ಗುರು, ಸೋಲಬೇಕಾದ ಪಂದ್ಯವನ್ನು ಗೆದ್ದ ಭಾರತ. ವಾಷಿಂಗ್ಟನ್ ಸುಂದರ್, ಅಕ್ಷರ್ ಪಟೇಲ್ ಆರ್ಭಟದಿಂದ ಟೀಮ್ ಇಂಡಿಯಾ ತಂಡ ಗೆದ್ದಿದೆ. ಎಲ್ಲರೂ ಕೂಡ ಸೂಪರ್ ಆಗಿ ಆಡಿದ್ದಾರೆ. ಬೂಮ್ರಾ, ವಾಷಿಂಗ್ಟನ್ ಸುಂದರ್, ವರುಣ್ ಚಕ್ರವರ್ತಿ, ಅರ್ಷದೀಪ್ ಸಿಂಗ್ ಎಲ್ಲರೂ ಕೂಡ ಸಖತ್ತಾಗಿ ಬೌಲಿಂಗ್ ಮಾಡಿದ್ರು. ಟೀಮ್ ಇಂಡಿಯಾ ತಂಡ ಮೊದಲು ಬ್ಯಾಟಿಂಗ್ ಆಡಿ ಒಳ್ಳೆ ಸ್ಕೋರ್ನ ಹಾಕ್ತು. ಈ ಪಿಚ್ಚಲ್ಲಿ ಈ ಒಂದು ಟಾರ್ಗೆಟ್ನ ಸುಮ್ಮನೆ ಡಿಫೆಂಡ್ ಮಾಡಿದ್ರು. ಟೀಮ್ ಇಂಡಿಯಾ ಮೊದಲು ಬ್ಯಾಟಿಂಗ್ ಆಡ್ತಾರೆ, ಒನ್ ಸಿಕ್ಸ್ಟಿ ಸೆವೆನ್ ರನ್ಸ್ ಹೊಡಿತಾರೆ. Gill forty six, Abhishek Sharma twenty eight, Dube twenty two. ಆದರೆ ಟ್ವೆಂಟಿ ಒನ್ ರನ್ಸ್ ಹೊಡೆದಿದ್ದು ಅಕ್ಷರ್ ಪಟೇಲ್ ಲೆವೆನ್ ಬಾಲ್ಸಲ್ಲಿ. ಬೌಲಿಂಗಲ್ಲೂ ಕೂಡ ಸೂಪರ್ ಆಗಿ ಹಾಕಿದ್ರು. ಎರಡು ವಿಕೆಟ್ ತಗೊಂತಾರೆ. ಶಿವಮ್ ದೂಬೆ ಎರಡು ವಿಕೆಟ್, ವಾಷಿಂಗ್ಟನ್ ಸುಂದರು ಮೂರು ವಿಕೆಟ್ನ ತಗೋತಾರೆ. ಮಿಚೆಲ್ ಮಾರ್ಷ್ ಮೂವತ್ತು ರನ್ನು, ಶಾರ್ಟ್ ಇಪ್ಪತ್ತೈದು, ಮಾರ್ಕಸ್ ಸ್ಟೋನಿಸ್ ಹದಿನೇಳು. ಆಸ್ಟ್ರೇಲಿಯಾ ತಂಡ ನೂರ ಹತ್ತೊಂಬತ್ತಕ್ಕೆ ಆಲ್ ಔಟು. ಟೀಮ್ ಇಂಡಿಯಾ ತಂಡ ನಲವತ್ತೆಂಟು ದೊಡ್ಡ ರನ್ಸ್ಗಳಿಂದ ಗೆದ್ದಿದೆ. ಮ್ಯಾನ್ ಆಫ್ the player Akshar Patel ಎರಡು ಪ್ರಮುಖ ವಿಕೆಟ್ ತಗೊಂಡ್ರು, ಇಪ್ಪತ್ತೊಂದು ರನ್ನ ಹೊಡೆದ್ರು. ಕೊನೆಯಲ್ಲಿ ಫಿನಿಶ್ ಮಾಡಿದ್ದು ಅಕ್ಷರ್ ಪಟೇಲೇ. ಟೀಮ್ ಇಂಡಿಯಾ ತಂಡ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ಅದಕ್ಕೆ ಪ್ರಮುಖ ಕಾರಣ ಇಲ್ಲೇ ಇದೆ ನೋಡಿ ಸ್ಕೋರ್ ಕಾರ್ಡು. ಸ್ಟಾರ್ಟಿಂಗಲ್ಲಿ ಪಿಚ್ಚು ಸಖತ್ತು ಕಷ್ಟ ಆಗುತ್ತೆ ಗುರು ಬ್ಯಾಟಿಂಗ್ ಮಾಡೋದಕ್ಕೆ. ಈ ಪಿಚ್ಚಲ್ಲಿ ಆವರೇಜ್ ಸ್ಕೋರ್ ಇದ್ದಿದ್ದೆ ಒನ್ ಸಿಕ್ಸ್ಟಿ. ಅದನ್ನು ಟೀಮ್ ಇಂಡಿಯಾ ಸಖತ್ತಾಗಿ ಆಡಿ ಒನ್ ಸಿಕ್ಸ್ಟಿ ಸೆವೆನ್ ರನ್ಸ್ನ ಹೊಡೆದ್ರು. ಅದಕ್ಕೆ ಗುರು ಗೆದ್ದಿದ್ದು. ಬೌಲಿಂಗು ಸೂಪರ್ ಆಗಿತ್ತು, ಬ್ಯಾಟಿಂಗು ಬೆಂಕಿಯಾಗಿತ್ತು. ಟೀಮ್ ಇಂಡಿಯಾ ಲೀಡಲ್ಲಿ ಇವಾಗ.